ಹೇಳ್ತಾ ಇದ್ದೀನಿ. ನನ್ನ ನಂಬರ್ ಎತ್ತಕ್ಕೇನ್ರಿ ಸ್ವಾಮಿ? ಕಾಯಿಲೆನ ಅವ್ರಿಗೆ? ಇಲ್ಲಿ ಕಿವಿ ಕೇಳಿಸಲ್ವಾ? ಇಲ್ಲ ಕಿವುಡ್ರಾ? ನಾವು ಈ ನಮ್ಗೆ ನಮ್ಗಾದಂತ ಕೆಲಸ ನಾವು ಕೂಲಿ ಮಾಡ್ಕೊಂಡು ನಾವು ಏನೋ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇರೋದು. ಯಾವಾಗೂ ತರಲೆ ಮಾಡಬಾರ್ದು. ಮಾಡಿ ಜನ ಇವತ್ತ MLA ಅವ್ರಿಗೊಂದು ಚಂದ ತಿಳ್ಕೊಳ್ಳಿ. ಅವ್ರು ಇವಾಗ ಯಾರು ನಿಮ್ ಹಿಂದೆ ಬಾಳ ಹಿಂಬಾಲಕರವ್ರೆ, ಯಾವ್ಯಾವ ಪಕ್ಷದಲ್ಲಿ ಇದ್ರು ಅಂತ ಒಂದು ಲಿಸ್ಟ್ ತಗೊಳ್ಳಿ. ಒಂದ್ ಅರ್ಧ ಗಂಟೆ ನಿಮ್ಗೆ ಎಲ್ಲಿ ಗೊತ್ತತ್ತೆ ಯತ್ನೆ ಮಾಡಕ್ ಜಾಗ ಸಿಗೋದು? ಟಾಯ್ಲೆಟ್ ಹೋದಾಗ ಅಷ್ಟೇ ನಿಮ್ಗೆ ಟೈಮ್ ಸಿಗೋದು. ಅವಾಗ ಕುತ್ಕೊಂಡು ಯತ್ನೆ ಮಾಡಿ, ಇವ್ನು ಎಲ್ಲಿದ್ದ, ಇವ್ನು ಹಿನ್ನೆಲೆ ಏನು, ಅದನ್ನ ತಿಳ್ಕೊಂಡ್ಬಿಟ್ರೆ ರಾಜಕೀಯ ಆಗೋದು. ಸುಮ್ಮನೆ ನೀನ್ ಇದ್ದೀಯಾ MLA ಇದ್ದೆ, ನನ್ ಕೆಲಸ ಆಗ್ಬೇಕು ಅಂತ ನನ್ನ ಸ್ನೇಹಿತರು ಹೇಳವ್ರೆ, ನಂದು ಆ ಕೆಲಸ ಆಗ್ಬೇಕು, ನಂದು ಈ ಕೆಲಸ ಆಗ್ಬೇಕು, ಅದಕ್ಕೆ MLA ಅಂತ ಇದ್ದೀನಿ ಅಂತ. Nelamangalದಲ್ಲಿ ಹೇಳ್ತಾ ಇದ್ದೀವಿ, ಬಡವರಿಲ್ಲ, ರಾಜಕೀಯದ ಲೀಡರ್ಗಳವರಲ್ಲ, ಬಡವರು ಏನನ್ನ ಇದ್ದು ನಿನ್ನ ಹತ್ರ ಆಸೆ ಪಡುವಂಥವ್ರು ಇಲ್ಲ. ಏನೋ ಅವಾಗ ನಮ್ಮ ಪಕ್ಷದಲ್ಲೂ ತಪ್ಪಾಗಿ ಏನೋ ಏನೋ ಗೊಂದಲ ಆಗಿ ಎಲ್ಲ ಆಗೋಯ್ತು. ಈ ಸರಿ ಅಂತೂ ಯಾವ್ದ್ರಲ್ಲೂ ಬಿಡಲ್ಲ. ಮೊನ್ನೆನೂ ನಗರಸಭೆಗೆ ನೋಡಿಸ್ತೋ ನಾವು ಏನಾಗ್ಬೇಕು ಎತ್ತಾಗ್ಬೇಕು ಅಂತ. ಇನ್ನೊಂದು 3-4 ದಿನ ನಮ್ಗೆ ಎಕ್ಸ್ಟ್ರಾ ಟೈಮ್ ಸಿಕ್ಕಿದ್ರೆ ನಗರಸಭೆ 100ಕ್ಕೆ 100 ಭಾಗ ನಾವೇ ಹಿಡಿತಾ ಇದ್ದಿದ್ದು. ನಾವು ನಮ್ದೇ ಆದಂಥ ಕೆಲಸ ಇತ್ತು, ನಾವು ಪ್ರಯಾಗ್ರಾಜ್ಗೆ ಹೋಗಿದ್ದು, ಅದು ಬಂದಿದ್ದು ಲೇಟ್ ಆಗೋಯ್ತು. ಅವಾಗ ನಾವು ಕಾರ್ಯಕರ್ತನ JDS ನಾವು ಅಲ್ಸಿ, JDS ಎಲ್ಲ ಒಂದೊಂದು ಕಮಿಟ್ಮೆಂಟ್ ರೀ, ಎಲ್ಲ ಒಂದೊಂದು ನಂದು ಈ ಕೆಲಸ ಆಗ್ಬೇಕು, ನಂದು ಈ ಕೆಲಸ ಆಗ್ಬೇಕು ಅಂತ MLA ಜೊತೆಗೆ ಇರೋದ್ರಿ. ಸತ್ಯಾಗ ಅವ್ರ ಸಾಯತಕ ಕಾಂಗ್ರೆಸ್ ಇದ್ಬಿಡ್ಲಿ ನೋಡೋಣ, ಇರ್ಲಿ ಅವ್ರ ಮನಸ್ಸಾಕ್ಷಿಗೆ ಹೇಳಿ, ನಾನು JDS ಅಲ್ಲ, ಇನ್ ನಾನು ಯಾವ ಕಾರಣಕ್ಕೂ ಬರಲ್ಲ. ನೋಡಿ, ನಾನು ಇವತ್ತೇ ಪ್ರಮಾಣ ಮಾಡ್ತೀನಿ, ನಾನು ಇದ್ರು ಬಿಜೆಪಿನೇ, ಸತ್ರು ಬಿಜೆಪಿನೇ. ಯಡಿಯೂರಪ್ಪ KJP ಕೆಲಸ ಹೋಗ್ಲಿಲ್ಲ ರೀ ನಾನು, ಯಡಿಯೂರಪ್ಪ ಪಕ್ಕ ಶಿಷ್ಯ ನಾನು, ನಿಮ್ಗೆಲ್ಲ ಗೊತ್ತು. Nelamangalಕ್ಕೆ ಬಂದಿದ್ದು ನಾನು ಹೆಂಗೆ, ನಾನು ಯಾವ ರಾಜಕೀಯ ಮಾಡಿದೆ, ದತ್ತು ಮಗನಾಗಿ ಕೆಲಸ ಮಾಡಿದೆ. ಆದ್ರೆ KJP ಕೆಲಸ ನಾನು ಹೋಗ್ಲಿಲ್ಲ. ನಾಗರಾಜ ರೈಟ್ ಹ್ಯಾಂಡ್ ಆಗಿದ್ದೆ, ಸಪ್ತಗಿರಿ BFRM ಅಂತ ಪಕ್ಕದಲ್ಲೇ ಕೂತಾರೆ ಕೇಳ್ರಿ. ನಾನು ನನ್ನ ಮನಸ್ಸಾರೆ ನನ್ನ ತನುಮನ ಎಲ್ಲ ಇವ್ರ ಜೊತೆಲಿದ್ದು ನಾನು ಕೆಲಸ ಮಾಡಿದ್ರಿ, ಅದು ರಾಜಕೀಯ ರೀ. ಅದನ್ನ ಬಿಟ್ಬಿಟ್ಟು ಹಿಂದೆ ಯಾರೋ ಅವ್ರಂತ ಅವ್ರ ಹಿನ್ನೆಲೆ ತಗೊಳ್ಳಿರಿ. MLA ಅವ್ರಿಗೆ ಹೇಳ್ತಾ ಇರೋದು ಇಷ್ಟೇ, ಅವ್ರು ಪೂಜೆ ಮಾಡಿದ ಕಾರಣ ಇಷ್ಟೇ ಸಮಯ, ಒಂದ್ ವರ್ಷ ಡಿಲೇ ಆಗಿದ್ದು ಅವ್ರ ಸೆಟ್ಲ್ಮೆಂಟ್ ಅವ್ರ ಕಮಿಷನ್ಗೋಸ್ಕರ, ಅದ್ ಬಿಟ್ಟು ಇನ್ನೇನೂ ಕಾರಣ ಅಲ್ಲ. ಪೂಜೆ ಒಂದು ಪ್ಲಕ್ಸು ಏನೋ ಮಾಡಿದಿರಿ, ಎಲ್ಲರಿಗೂ ಗೊತ್ತು. ಈ ಡೇಟ್ಗೆ ಆಗಿದ್ದು ಒಂದ್ ವರ್ಷ ಯಾಕೆ ಡಿಲೇ ಮಾಡಿದೆ ಅಂತ ಕಾರಣ ಕೊಡ್ಲಿ. ಕಾಂಟ್ರಾಕ್ಟರ್ ಹೇಳಿದ್ರೆ ಏನ್ ಮಾಡ್ತಾರೆ ಹೇಳ್ರಿ, 300 ಕೋಟಿ ಸ್ವಾಮಿ, ಅವರು ಎಲ್ಲೆಲ್ಲೋ ಸಾಲ ಮಾಡಿರ್ತಾರೆ, ಅವ್ರು ಹೇಳ್ಕೊಳಕ್ ಆಗಲ್ಲ. ಅವ್ರು ಹೇಳ್ಕೊಂಡ್ರೆ ಏನಾಗ್ತದೆ, ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನಾವೀಗ ಹೇಳ್ತಾ ಇದ್ವಿ, ಅಂಗನವಾಡಿ ಕಟ್ಟಬೇಕಾದ್ರೆ ಸ್ವಾಮಿ ಅವ್ರ ಹತ್ರ ಎಷ್ಟು ಸರಿ ಹೋಗಿದ್ದೀವಿ, ಕೇಳಿದೀವಿ. ಅದನ್ನ ಉದ್ಘಾಟನೆ ಮಾಡಕ್ ಅವ್ರು ಬರ್ಬೇಕಾ, MLA ಬರ್ಬೇಕಾ ಹೇಳಿ ಸ್ವಾಮಿ. ಬನ್ನಿ ನೀವು ನಮ್ಮ ಊರಿಗೆ ಹೋಗೋಣ, ಅರ್ಜಿ ಮಟ್ಟಳಿಗೆ ಒಂದು ಲೈಬ್ರರಿ ಕಟ್ಸಿದೀವಿ ನಾವು. ಅವ್ರು ಯಾರು ಕಟ್ಸಿದ್ರು ಅವ್ರದ್ದೇ ಹೆಸರು ಹಾಕ್ಸಿದ್ರು, ನಂದು ಹಾಕ್ಸಿಲ್ಲ ನಾನು. ಆಗ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ ಅವಾಗ. ಯಾಕೆಂದ್ರೆ ಅದೆಲ್ಲ ತಪ್ಪು ಸ್ವಾಮಿ, ಅದು ಮಾಡಬಾರ್ದು. ಶಾಸಕರು ಇದು ಲಾಸ್ಟ್, ಇನ್ನೇನಿದ್ರು ಇನ್ ಸಣ್ಣ ಪುಟ್ಟದ ಕೆಲ ಕಿರಿಕ್ ಮಾಡ್ಕೊಂಡು ಕೂತಾರೆ. ಒಳ್ಳೇದಾದ್ರೆ ಬೇಷ್ ಅಂತೀವಿ, ಕೆಟ್ಟದ್ದಾದಂತೂ ನಾವು ಬಿಡಲ್ಲ. ಬೆಳಗ್ಗೆ ನಾವು ನೋಡ್ತಾನೆ ಇದೀವಿ, ನೀವು ಇದನ್ನ ಸರಿ ಅಂತ ನನ್ಗೆ ಹೇಳ್ರಿ. ನೀವು ಮಾಧ್ಯಮದವರೆಲ್ಲ ಗೊತ್ತು ನಿಮ್ಗೆ ಏನಕ್ಕೆ ಡಿಲೇ ಆಯ್ತು, ಯಾಕಾಯ್ತು, ಏನಾಯ್ತು ಅಂತ.
ಒಂದ್ ವರ್ಷದ ಕಾರ್ಯಕ್ರಮ ನೀವು ಈಗ ಕುತ್ಕೊಂಡು ಈಗ ಗುದ್ಲಿ ಪೂಜೆ ಶಂಕೆ ಪೂಜೆ ಅಂತ ಮಾಡ್ತಾನೆ ಇದ್ರೆ ದಡ್ರ ಅಲ್ಲಿ ನಾವು ಹಾಕ್ಸ್ಬೇಕು ಅಂತ ನಾನು ಸುಧಾಕರ್ ಅವ್ರ ಹತ್ರ ಹೋದೆ. ಇದು ಹಿಂಗ್ ಮಾಡ್ತಾರ ಸ್ವಾಮಿ ಅಂತ ಅನ್ಬಿಟ್ಟು ಅವ್ರ ಪಾಪ ಹುಷಾರಿಲ್ಲ ಅಂದ್ರು ನಾವು ಕುಂತು ಬೇಡ ಮಲ್ಲಣ್ಣ ಏನೋ ಹೇಳ್ಬಿಟ್ಟು ಮಾತಾಡೋಣ ಇರು ಅಂತ ಅಂದ್ರು. ಅದಕ್ಕೋಸ್ಕರ ತಮಸೆ ಬಂದ ಇಲ್ಲ ನಾವು ಹಾಕಿರೋ ಫ್ಲೆಕ್ಸ್ಗಳು ನಮ್ಮ ಹತ್ರ ಕಾಸಿರ್ಲಿಲ್ವಾ, ನಾವು ಮಾಡ್ತಾ ಇದ್ದೋ. ಹಂಗಾರೆ MP ಕೇಂದ್ರ ಸರ್ಕಾರದ ಬಂದಾಗ ಅವ್ ನಾವು ಒಬ್ಬರೇ ಮಾಡ್ಕೊಂಬಿಡದ? ಈ ಜಾಗ ಅಂಗನವಾಡಿ ಕೊಟ್ಟಿದೀವಿ ಅನ್ನೋದಕ್ಕೆ ಅಧಿಕಾರಿಗಳು ಅದ್ರೋತಾವ್ರೆ. ಏನಕ್ಕೆ MLA ಬಿಟ್ಟು ಏನು ಮಾಡ್ಬೇಡ್ರಣ್ಣ, MLA ಬಿಟ್ಟು ಏನು ಮಾಡ್ಬೇಡ್ರಣ್ಣ. MLA ಸತ್ಯವಾಗೂ ನಾ ಬಿಡ್ಬೇಕು ಅಂತ ಇಲ್ಲ. ನೋಡಿ, 25ನೇ ತಾರೀಕು ಡೇಟ್ ಕೊಟ್ಟಿದೀವಿ. ಏನನ ಬರ್ಲಿಲ್ಲ MLA ಅವರನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಮ್ಮ ಫೋನ್ ಎತ್ತಬೇಕು. ನಾನೇನೋ ತಪ್ಪು ಮಾಡಿದ್ರೆ ಇದೇ ರೀತಿ ಪ್ರಶ್ನೆಯಲ್ಲಿ ನನ್ಗೆ ಉತ್ತರ ಕೊಡಿ. ನಾನೇನು ಏನೋ ತಪ್ಪು.